ಇನ್ನು ನಟಿ ಸರಿತಾ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟಿ ಅಂತಲೂ ಕೂಡ ಹೇಳ್ಬೋದು. ಇವರು ಚಲಿಸುವ ಮೋಡಗಳ ಸಿನಿಮಾದಲ್ಲಂತೂ ತುಂಬಾ ಅದ್ಭುತವಾದ ಹಾಗೂ ಮನೋಜ್ಞವಾದ ಅಭಿನಯ ಅವರು ಮಾಡಿದ್ದಾರೆ. ಇಂಥ ಅದ್ಭುತವಾದ ಕಲಾವಿದೆ ಸರಿತಾ ಅವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಂಕರ್ನಾಗ್, ಅನಂತನಾಗ್ ಅವರ ಜೊತೆ ನಟಿಸುವಂಥ ಮೇರು ನಟಿಯವರು. ನೋಡೋಕೆ ಕೂಡ ಕಪ್ಪುಗಿದ್ರು ಸಹ ಕಪ್ಪು ಸುಂದರಿ ಅಂತಲೇ ಕೂಡ ಕರೀಲಾಗ್ತಿತ್ತು. ಮತ್ತು ಆ ಟೈಮಲ್ಲಿ ತುಂಬಾ ಬೇಡಿಕೆ ಇಂಥ ಅದ್ಭುತವಾದ ನಟಿ. 1985ರಿಂದ 96ರ ತನಕನೂ ಸಾಕಷ್ಟು ಬೇಡಿಕೆ ಇದ್ದಂಥ ನಟಿ. ಇನ್ನು 2004ರಲ್ಲಿ ಬಂದಂಥ ರವಿಚಂದ್ರನ್ ಜೊತೆ ದಶಮುಖ ಎಂಬ ಸಿನಿಮಾನೇ ಅವರ ಕೊನೆಯ ಸಿನಿಮಾನೂ ಸಹ ಆಯಿತು. ಇದಾದ ನಂತರ ಮತ್ತೆ ಯಾವ ಸಿನಿಮಾಗಳು ಕಾಣಿಸ್ಕೊಳ್ಳಿಲ್ಲ ಕನ್ನಡದಲ್ಲಿ. ಇನ್ನು ಸಂಪೂರ್ಣ 22 ವರ್ಷದಿಂದ ಕನ್ನಡ ಚಿತ್ರರಂಗ ದೂರನೇ ಉಳ್ಕೊಂಡ್ರು. ಸಾಕಷ್ಟು ಕಾರಣಗಳಿದೆ, ಬಟ್ ವೈಯಕ್ತಿಕ ಸಮಸ್ಯೆಗಳಿಂದಾಗಿ ನಾನು ದೂರ ಉಳ್ಕೊಂಡಿದ್ದೇನೆ ಅಂತಲೂ ಕೂಡ ಈಗಾಗಲೇ ಅದನ್ನು ಹೇಳ್ಕೊಂಡಿದ್ದಾರೆ ಸರಿತಾ ಅವರು ಒಂದು ಇಂಟರ್ವ್ಯೂನಲ್ಲಿ. ಇನ್ನು ಒಂದು ಕಾಲದಲ್ಲಿ ಬಹಳ ಬೇಡಿಕೆ ಇದ್ದಂಥ ಇಂಥ ಅದ್ಭುತವಾದ ನಟಿ ಏಕಾಏಕಿ ಈ ಥರ ಕಣ್ಮರೆಯಾಗಿದ್ದು ನಿಜಕ್ಕೂ ಕೂಡ ಆಘಾತ ಅಂತಲೇ ಹೇಳ್ಬೋದು. ಹೀಗಾಗಿ ನಟಿ ಸರಿತಾ ಅವರು ಕನ್ನಡ ಚಿತ್ರರಂಗದಿಂದ 22 ವರ್ಷಗಳಿಂದ ಕೂಡ ಅಂತರ ಕಾಯ್ದಿರಿಸಿಕೊಂಡ್ರು. ಹೀಗಾಗಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇಂದಿಗೂ ನೀವು ಚಲಿಸುವ ಮೋಡಗಳ ಸಿನಿಮಾಗಳು ನೋಡ್ತಿದ್ರೆ ಎಂದಿಗೂ ಕೂಡ ಹತ್ತತ್ತು ಸರಿ ಟಿವಿಯಲ್ಲಿ ಹಾಕಿದ್ರು ಸಹ ಕೂತ್ಕೊಂಡು ನೋಡಬೇಕು ಅಂತ ಅನ್ನೋಂಥ ಫ್ಯಾಮಿಲಿ ಸಿನಿಮಾಗಳು ಅಂತ ಹೇಳ್ಬೋದು. ಇಂಥ.